ಯಪ್ಪಾ, I want authentic taste. Chutney ತಿನ್ಬೇಕಂತ ಕ್ರೇವಿಂಗ್ಸ್ ಆಗ್ತದ. ಅಬ್ಬ, ಫೈನಲಿ ಚಪಾತಿ ಆಯ್ತು. ಅಲ್ಟಿಮೇಟ್, ಮಸ್ತಾಗಿದೆ. Hello, welcome back to my YouTube channel. So ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಯಾಕಪ್ಪ ಅಂತಂದ್ರ ಬೆಳಗ್ಗೆ ನಮ್ಮ ಮನೆಯವರಿಗೆ ಟಿಫನ್ ಕೊಟ್ಟು ಕಳ್ಸೀನಿ. ಈಗ ಒಬ್ಬಕ್ಕಿನೇ ಅಡ್ಗೆ ಮಾಡ್ಕೊಂಡು ತಿನ್ಬೇಕೀಗ. ಯಾಕೋ ಇವತ್ತು ನಂಗೆ ಯಾವುದು ಪಲ್ಯ ತಿನ್ಬೇಕು ಅಂತ ಮೂಡಿಲ್ಲ, ನಂಗೆ ಚಟ್ನಿ ತಿನ್ಬೇಕಂತ ಕ್ರೇವಿಂಗ್ಸ್ ಆಗ್ತದ. ಅದಕ್ಕೆ ಒಂದು ಸಿಂಪಲ್ ಆಗಿ ಕ್ವಿಕ್ ಆಗಿ ಒಂದು ಉತ್ತರ ಕರ್ನಾಟಕ ಸ್ಪೆಷಲ್ ಚಟ್ನಿ ಮಾಡಬೇಕು ಅನ್ಕೊಂಡಿನಿ. ಅದಕ್ಕೇನೆ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಏನಿಲ್ಲ, ಸಿಂಪಲ್ ಆಗಿ ಒಂದು ಉಳ್ಳಾಗಡ್ಡಿ ಚಟ್ನಿ. ಸೊ ಈ ಚಟ್ನಿ ಮಾಡಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನಪ್ಪಾ ಅಂತಂದ್ರೆ ಏನಿಲ್ಲ, ಜಸ್ಟ್ ಒನ್ ಟೂ ಟೂ ಟು three ಉಳ್ಳಾಗಡ್ಡಿ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸ್ಪೈಸಸ್, ಇಷ್ಟೇ. ಸೊ ಅದನ್ನ ನಾ ಈಗ ಮಾಡಿ ತೋರಿಸ್ತೀನಿ. So let's get started with the video. ಯಪ್ಪಾ, ಉಳ್ಳಾಗಡ್ಡಿ ಸಿಕ್ಕಾಪಟ್ಟೆ ಘಾಟ್ ಅದ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಇಲ್ಲಿ ನಾನು ಎರಡು ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ. ಹಾಗೆ ಒಂದ್ ಸ್ವಲ್ಪ ಅಚ್ಚ ಖಾರದ ಪುಡಿ, ಸೊ ಸ್ವಲ್ಪ ಜೀರಿಗೆ ತಗೊಂಡಿನಿ, ಆಮೇಲೆ ಒಂದೆರಡು ಮೀಡಿಯಂ ಸೈಜಿಂದ ಉಳ್ಳಾಗಡ್ಡಿ, ಆಮೇಲೆ ಒಂದ್ ಸ್ವಲ್ಪ ಕೊತ್ತಂಬರಿ, ಒಂದ್ ಸ್ವಲ್ಪ ಹುರಿದಿರೋ ಶೇಂಗಾ, ಆಮೇಲೆ ಒಂದ್ ಏಳರಿಂದ ಎಂಟು ಬೆಳ್ಳುಳ್ಳಿ, ಅದಾದ್ಮೇಲೆ ಸ್ವಲ್ಪ ಕರಿಬೇವು, ಇಷ್ಟು ತಗೊಂಡಿನಿ ನಾ ಈಗ. ಸೊ ಆಮೇಲೆ ಇದನ್ನೇನ್ ಚಟ್ನಿ ಮಾಡ್ಬೇಕಾದಾಗ ಸ್ವಲ್ಪ ಅರ್ಶಿನ, ಆಮೇಲೆ ಸ್ವಲ್ಪ ಸಾಲ್ಟ್ ಸಾಲ್ಟ್ ಆ್ಯಡ್ ಮಾಡಿದ್ರೆ ಆಯ್ತು. ಇದನ್ನ ನಾನು ಮಿಕ್ಸಿ ಒಳಗೆ ಮಾಡತ್ತಿಲ್ಲ, ಅಥೆಂಟಿಕ್ ಆಗಿ ಕಲ್ಲೊಳಗೆ ಕುಟ್ಟಾತೀನಿ. ಸೊ ಕಲ್ಲೊಳಗೆ ಕುಟ್ಟೋದ್ರಿಂದ ಅದು ಟೇಸ್ಟ್ ಬ್ಯಾರೆನೇ ಬರ್ತದ, ಅದು ಒರಿಜಿನಲ್ ಟೇಸ್ಟ್ ಅಂತಾರಲ್ಲ, ಆ ಥರ ಟೇಸ್ಟ್ ಬರ್ತದೆ. ಸೊ ಅದನ್ನ ಮಾಡತ್ತೀನಿ ಇವತ್ತು, ನೋಡೋಣ ಹೆಂಗೆ ಬರ್ತದಂತ.
ನಾವು ಜಾಸ್ತಿ ಕಲರ್ ಯೂಸ್ ಮಾಡಲ್ಲ, ಅದಕ್ಕೆ ಸ್ವಲ್ಪ ಧೂಳಾಗಿರುತ್ತೆ, ಧೂಳಾಗ್ಯದ. ಸೊ ಸ್ವಲ್ಪ ಒರೆಸ್ಕೊಂಡಿನಿ, ಹಾಗೆ ಸ್ವಲ್ಪ ನೀರು ಹಾಕೊಂಡು ನೀರು ಹಾಕೊಂಡು ಸ್ವಲ್ಪ ಒರೆಸ್ಕೊಂಡ್ಬಿಡ್ತೀನಿ. ಲಾಸ್ಟ್ ಟೈಮ್ ಇದ್ರೊಳಗೆ ಏನು ಮಾಡಿದೆ ಅಂದ್ರೆ, ಲಾಸ್ಟ್ ಟೈಮ್ ಚಟ್ನಿ ಮಾಡಿದ್ದೆ ಅನಿಸ್ತದೆ. ಸೊ ಅದಕ್ಕೆ ಅದಾದ್ಮೇಲೆ ಏನೂ ಆಗಿಲ್ಲ, ಏನೂ ಮಾಡಿಲ್ಲ. ಸ್ವಲ್ಪ ಸ್ವಲ್ಪ ಧೂಳು ಹಿಡಿದಿರ್ತದೆ. ಈ ಥರ ಸ್ವಲ್ಪ ಒರೆಸ್ಕೊಂಡ್ಬಿಟ್ರೆ ನಮಗೂ ಏನು ಟೆನ್ಷನ್ ಇಲ್ಲ, ತಿನ್ಬೇಕಾಗಲ್ಲ. ಈಗ ತೊಳೆದ್ಬಿಡ್ತೀನಿ.
First so step by step ಒಂದೊಂದು ಯಾವ ಥರ ಹಾಕ್ತೀನಿ ಏನು ಅಂತ ಹೇಳ್ತೀನಿ. ಫಸ್ಟಿಗೆ ನಾನು ಸ್ವಲ್ಪ ಜೀರಿಗೆ ಹಾಕೊಂಡ್ಬಿಡ್ತೀನಿ. ಯಾಕಪ್ಪ ಅಂತಂದ್ರೆ ಇದನ್ನ ಮೊದಲು ಸಣ್ಣ ಮಾಡ್ಕೊಂಡ್ಬಿಡೋನು, ಆಮೇಲೆ ಇದು ಸಿಗಲ್ಲ, ಎಲ್ಲ ಎಲ್ಲ ಹಾಕಿದ್ಮೇಲೆ ಇದು ಎಲ್ಲ ಕೆಳಗೆ ಉಳಿದು ಬಿಡ್ತದಲ್ಲ, ಸಿಗಲ್ಲ. So that's why.
ಇಷ್ಟು ಸಾಕು, ಭಾಳ ಏನು ಸಣ್ಣ ಮಾಡೋದು ಬೇಡ. ಈ ಥರ ದಬ್ಡ ದಬ್ಡನೇ ಇರಬೇಕು, ಸ್ವಲ್ಪ ತರಿ ತರಿನೇ ಇರಬೇಕು. ಈ ಥರ ತರಿ ತರಿನೇ ಇರಬೇಕು, ಯಾಕಂದ್ರೆ ಭಾಳ ಸಣ್ಣ ಆಯ್ತಂದ್ರೆ ಅದು ಟೇಸ್ಟ್ ಬರಲ್ಲ. ಯಾಕಂದ್ರೆ ಇನ್ನೂ ನಾವು ಕುಡ್ತೀವಲ್ಲ, ಆ ಟೈಮ್ನಾಗ ಎಷ್ಟು ಸಣ್ಣ ಆಗ್ಬೇಕು ಅಷ್ಟು ಆದ್ರೆ ಸಾಕು ನಮ್ಗೆ.
ಸೊ ನೆಕ್ಸ್ಟ್ ನಾ ಇಲ್ಲಿ ಉಳ್ಳಾಗಡ್ಡಿ ಹಾಕೋತೀನಿ. ಸೊ ನಾನು ಮನ್ಯಾಗ ಒಬ್ಬಕ್ಕಿನೇ ತಿಂತೀನಿ, ನಮ್ಮ ಮನೆಯವ್ರು ತಿನ್ನಲ್ಲ. ಅವರು ಚಟ್ನಿ ಪರ್ಸನ್ ಅಲ್ಲ, ಅವ್ರಿಗೆ ನಾ ಒತ್ತಾಯ ಮಾಡಿದಾಗ ಅಷ್ಟೇ ತಿಂತಾರೆ. ಸೊ ನಾ ಅದಕ್ಕೆ ಒಬ್ಬಕ್ಕಿನೇ ತಿಂತೀನಿ, ಅವ್ರು ತಿಂದ್ರೂ ಸ್ವಲ್ಪ ತಿಂತಾರೆ. ಸೊ that's why ನಾನು ಸ್ವಲ್ಪ ಹಾಕೋ ಸ್ವಲ್ಪ ಮಾಡೀನಿ. ಇದು ಮೀಡಿಯಮ್ ಸೈಜ್ ಮೀಡಿಯಮ್ ಸೈಜಿಂದ ಎರಡು ಉಳ್ಳಾಗಡ್ಡಿ ಅದ. ಸೊ ಅಕಾರ್ಡಿಂಗ್ ನಿಮ್ಮ ಮನ್ಯಾಗ ಎಷ್ಟು ಜನ ಇರ್ತೀರ ಅದ್ರ ಅಕಾರ್ಡಿಂಗ್ ಆಗಿ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು ಎಲ್ಲ ಇಂಗ್ರೀಡಿಯೆಂಟ್ಸ್ನು. ಇಷ್ಟು ಸಾಕು. ಈಗ ನೆಕ್ಸ್ಟ್ ನಾ ಏನು ಹಾಕೋತೀನಪ್ಪ ಅಂತಂದ್ರ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡ್ಬಿಡ್ತೀನಿ. ಬೆಳ್ಳುಳ್ಳಿ ಆಮೇಲೆ ಸ್ವಲ್ಪ ಕರ್ಬೇವನು ಹೀಗೆ ಹಾಕೋತೀನಿ, ಯಾಕಂದ್ರೆ ಅದು ಸಣ್ಣ ಆಗಲ್ಲ. ಫಸ್ಟಿಗೆ ಜಜ್ಬಿಡ್ತೀನಿ ಅದೆಲ್ಲ. ಇದು ಒಣ ಖಾರ ಹಾಕ್ತೀನಿ ಈಗ, ಅಲಾಂಗ್ ವಿತ್ ಟರ್ಮರಿಕ್ ಪೌಡರ್, ಆಮೇಲೆ ಸ್ವಲ್ಪ ಸಾಲ್ಟ್. ಸೊ ಇಷ್ಟು ಸಾಲ್ಟ್ ಹಾಕೋತೀನಿ ನಾನು, ಮತ್ತು ಆಮೇಲೆ ನೋಡ್ತೀನಿ ಟೇಸ್ಟ್ ಮಾಡಿ. ಹಾಕೊಂಡಿನಿ ಅರ್ಶಿನ ಪುಡಿ ಹಾಕೊಂಡಿನಿ. ಆಮೇಲೆ ಇದೇನು ಶೇಂಗಾ ತೊಗೊಂಡಿದ್ನಲ್ಲ, ಇದನ್ನ ಬೇಕಾದ್ರೆ ಸಿಪ್ಪೆ ತೆಗೆದ್ನು ನೀನು ನೀವು ಹಾಕೋಬೋದು. ನಾ ಸಿಪ್ಪೆ ಅಂತ ತೆಗಲ್ಲ, ಸೊ ಡೈರೆಕ್ಟ್ ಹಾಕ್ಬಿಡ್ತೀನಿ. ಈಗ ಹಾಗೆ ನಾ ಸ್ವಲ್ಪ ಇದು ಎಲ್ಲಿ ಕೊತ್ತಂಬರಿ ಇತ್ತಲ್ಲ, ಹೀಗೆ ಹಾಕೊಂಡ್ಬಿಡ್ತೀನಿ ನಾನು. ಆಹಾ, ನೋಡಕ್ಕೆ ಎಷ್ಟು ಮಸ್ತ್ ಕಲರ್ಫುಲ್ ಕಾಣತ್ತದಲ್ಲ, ಈಗ ತಿನ್ಬೇಕು ಅನ್ಸತ್ತದ. ಇದು ನೋಡಿ ಇನ್ನ ಟೆಂಪ್ಟ್ ಆಗತ್ತದ ನನಗೆ. ಈಗ ಚಪಾತಿ ಮಾಡು ತನನು ನಂಗೆ ಪೇಷನ್ಸ್ ಇಲ್ಲ ಅನ್ಸತ್ತದ ನನಗೆ.
ಸ್ಪೂನ್ಗಿಂತ ಬೆಟರ್ ನನ್ನ ಕೈಯೇ ಅನ್ಸತ್ತದ. ಯಪ್ಪ, ನಾವು ಒನ್ ಟೈಮ್ ಮಾಡಕ್ಕೆ ಇಷ್ಟೊಂದು ಕಷ್ಟ ಪಡ್ತೀವಿ. ಅವಾಗಿನ ಅವಾಗಿನ ಕಾಲದೊಳಗ ಮಿಕ್ಸಿನೇ ಇರ್ಲಿಲ್ಲ, ಎಲ್ಲಾನು ಕೈಲೇನೆ ರುಬ್ ಮಾಡ್ಬೇಕಿತ್ತು ಪಾಪ. ಅವಾಗ ಹೆಂಗ್ ಮಾಡಿದ್ರು ಏನು, ಇಷ್ಟಕ್ಕೆ ಒಂದ್ ಬರೇ ಒಂದ್ ಚಟ್ನಿ ಮಾಡ್ಬೇಕಂದ್ರೆ ಇಷ್ಟು ಹರ ಸಾಹಸ ಪಡತ್ತೀನಿ ನಾನು. ಸುಮ್ನೆ ಮಿಕ್ಸಿ ಹಾಕಿದ್ರೆ ಒಂದ್ ಎರಡ್ ಸೆಕೆಂಡ್ನು ಆಗ್ತಿರ್ಲಿಲ್ಲ ಅಂತ ಅನಿಸ್ತದ ನನಗ. But I want authentic taste, ಅದಕ್ಕೆ ನಾನು ನಿಮಗೂ ತೋರ್ಸತ್ತೀನಿ ಹಿಂಗ ಮಾಡಿ. ಸೊ ಇದು ಚಟ್ನಿ ರೆಡಿ ಆಗೈತಿ. ಸಾಕಿ ಸಾಕು, ಯಾಕಂದ್ರ ಸ್ವಲ್ಪ ತೆರಿ ತೆರಿನೇ ಇರ್ಬೇಕು, ಭಾಳ ಸಣ್ಣ ಆಗ್ಬಿಟ್ರೆ ಅದು ಟೇಸ್ಟ್ ಬರಲ್ಲ. ಸೊ ಸಾಕಿದು ಅಷ್ಟು. ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಇದನ್ನ. ವಾವ್. ಸೊ ನೋಡ್ರಿ, ಕಲ್ಲಲ್ಲಿ ರುಬ್ಬಿ ಮಾಡಿದಂತಹ ಉಳ್ಳಾಗಡ್ಡಿ ಚಟ್ನಿ ರೆಡಿ. ಹಬ್ಬ, ಫೈನಲಿ ಚಪಾತಿ ಆಯ್ತು. ನಾಲ್ಕೂವರೆ ಆಗ್ಬಿಟ್ಟ ಟೈಮ್ ಇದು ವಿಡಿಯೋ ಮಾಡೋದು ಗದ್ಲಾಗ. ಸೊ ಈಗ ನಮ್ದು ಮೋಸ್ಟ್ ಫೇವ್ರೇಟ್ ಚಟ್ನಿ ರೆಡಿ ಆಗೈತಿ, ಅಲಾಂಗ್ ವಿತ್ ಸೈಡ್ಸ್. ನಮ್ಗ ಉತ್ತರ ಕರ್ನಾಟಕ ಮಂದಿಗೆ ಪಲ್ಯಕ್ಕಿಂತ ಸ್ವಲ್ಪ ಸೈಡ್ಸ್ ಒಳಗೆ ಸ್ವಲ್ಪ ಪ್ರೀತಿ ಜಾಸ್ತಿ. ಸೊ ಅದಕ್ಕೆ ನಾವು ಯಾವಾಗ ಏನು ಮಿಸ್ ಮಾಡಿದ್ರು ಸೈಡ್ಸ್ ಅಂತೂ ಮಿಸ್ ಮಾಡಲ್ಲ. ಆಕ್ಚುಲಿ ಇದ್ರೊಳಗೆ ಒಂದ್ ಮಿಸ್ ಆಗ್ಯದ, ನಂಗೆ ಕ್ಯಾರೆಟ್ ಬೇಕು ನನಗ. ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಹಾಕೊಂಡು ತಿಂದ್ರ ಮಸ್ತ್ ಆಗ್ತದ. ಸೊ ಒಂದ್ ಬೈಟ್ ತಿಂದ್ ನೋಡ್ತೀನಿ, ನೋಡೋಣ ಹೆಂಗಾಗ್ಯದ. ಈ ತರ ಎಣ್ಣೆ ಹಾಕೊಂಡು ಮಸ್ತಂಗ್ ಕಲಸ್ಕೊಂಡು ಹ್ಮ್ ಅಲ್ಟಿಮೇಟ್, ಮಸ್ತಾಗಿದೆ. ಇದಕ್ಕೆ ಬೇಕಂದವ್ರು ಇದಕ್ಕೆ ಸ್ವಲ್ಪ ಬೆಲ್ಲನೂ ಆ್ಯಡ್ ಮಾಡ್ರಿ. ನಾ ಬೆಲ್ಲ ಯಾಕೆ ಹಾಕಿಲ್ಲ ಅಂದ್ರೆ ಸ್ವಲ್ಪ ನಾವು ಉಳ್ಳಾಗಡ್ಡಿ ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಸ್ವೀಟ್ ಸ್ವೀಟ್ ಅನ್ನಿಸ್ತದ. ಹಿಂಗಾಗಿ ನಾ ಬೆಲ್ಲ ಎಕ್ಸ್ಟ್ರಾ ಮ್ಯಾಲೆ ಬೆಲ್ಲ ಹಾಕಿಲ್ಲ. ಅದಾದ್ಮೇಲೆ ಒಗ್ಗರಣೆ ಹಾಕೊಳ್ಳೋರು ಒಗ್ಗರಣೆ ಹಾಕೋಬೋದು. ಹ್ಮ್ ಮಸ್ತ್ ಬಿಸಿ ಬಿಸಿ ಚಪಾತಿ ರೊಟ್ಟಿ ಜೋಡಿ ಅಂತೂ ನೀವು ಕಳದೆ ಹೋಗ್ತೀರ, ಅಷ್ಟು ಮಸ್ತ್ ಆಗ್ತದ. ಆಮೇಲೆ ಬಿಸಿ ಬಿಸಿ ಅನ್ನ ಜೊತೆ ಚಟ್ನಿ ಹಾಕೊಂಡು ಸ್ವಲ್ಪ ಮ್ಯಾಲೆ ತುಪ್ಪ ಹಾಕೊಂಡ್ ತಿಂದ್ರ ಹೆವನ್. ಸೊ ನೀವು ಈ ತರ ಮಾಡ್ರಿ, ಮನ್ಯಾಗ ಟ್ರೈ ಮಾಡ್ರಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Until then, bye bye.